ಶಾಸಕರಾದಂತಹ ಶಿಕ್ಷಣ, ಕೈಗಾರಿಕೆ, ಸಮಗ್ರ ಅಭಿವೃದ್ಧಿಯಲ್ಲಿ ರಾಜ್ಯದಲ್ಲೇ ಮುಂಚೂಣಿಯ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಟಿ ರಘುಮೂರ್ತಿ ಸರ್ ಅವರು ತಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿ ಈಗ ತೆರಳ್ತಾ ಇದ್ದಾರೆ. ಎಲ್ಲ ಗೌರವಾನ್ವಿತರೆ, ಇವತ್ತು ವೇದಿಕೆಯ ಮೇಲಿರುವಂತಹ ಎಲ್ಲ ನಮ್ಮ ಹೊಂಗಿರಣ ಸಂಸ್ಥೆಯ ಮುಖ್ಯಸ್ಥರೇ ಮತ್ತು ಎಲ್ಲ ನಮ್ಮ ಸಹೃದಯಿ ಗಣ್ಯರೇ, ಇವತ್ತು ಹೊಂಗಿರಣ ಶಾಲೆ ಚಳ್ಳಕೆರೆ ಪಟ್ಟಣದಲ್ಲಿ ಅದ್ಭುತ ಗುಣಮಟ್ಟದೊಂದಿಗೆ ತಮ್ಮೆಲ್ಲರನ್ನ ಸೆಳೆದು ತಮ್ಮೆಲ್ಲರ ಆಪ್ತತೆಯಲ್ಲಿ, ತಮ್ಮೆಲ್ಲರ ಪ್ರೋತ್ಸಾಹದಲ್ಲಿ, ತಮ್ಮೆಲ್ಲರ ಹಾಜರಾತಿಯಲ್ಲಿ ಅತ್ಯಂತ ಗಟ್ಟಿತನದಿಂದ ಚಳ್ಳಕೆರೆ ನಗರದಲ್ಲಿ ಶಿಕ್ಷಣದ ಕ್ರಾಂತಿಗೆ ಮೊದಲ ಹೆಜ್ಜೆಗಳನ್ನಿಡುತ್ತಾ ಈಗಾಗಲೇ ಆರು ವಸಂತಗಳನ್ನು ಪೂರೈಸಿದೆ. ಈಗಾಗಲೇ ನಾವು ಕಚೇರಿಯಲ್ಲಿ ಕುಳಿತು ಮಾತನಾಡುವ ಸಂದರ್ಭದಲ್ಲಿ ನಮ್ಮ ದಯಾನಂದ್ ಸರ್ ಮತ್ತು ನಮ್ಮ ರಾಜೇಶ್ ಸರ್ ಮತ್ತು ನಮ್ಮ ನಾಗಪ್ಪ ಸರ್ ಅವರು ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ರು. ಶಾಲೆಯ ಮಕ್ಕಳ ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ they have been tried well, ಅಂದರೆ ತುಂಬ ಕಷ್ಟ ಪಡ್ತಾ ಇದ್ದಾರೆ ಮತ್ತು ತುಂಬ ಪ್ರಯತ್ನ ಆಗ್ತಾ ಇದ್ದಾರೆ ಅಂತ ಅವ್ರು ಹೇಳ್ಬೇಕಾದ್ರೆ ಆಶ್ಚರ್ಯ ಆಗ್ತಾ ಇತ್ತು. ಸರ್, ಸಂಜೆ ಏಳು ಗಂಟೆವರೆಗೆ ಕ್ಲಾಸ್ ಮಾಡ್ತೀವಿ, ಒಂಬತ್ತು ಗಂಟೆವರೆಗೆ ಕ್ಲಾಸ್ ಮಾಡ್ತೀವಿ, ಸಾಧ್ಯವಾದರೆ ಹತ್ತು ಗಂಟೆವರೆಗೂ ಸಹ ನಾವು ಕ್ಲಾಸಸ್ಸನ್ನು ಮಾಡ್ತೀವಿ ಅಂತ ನನಗೆ ನಾಗಪ್ಪ ಸರ್ ಅಲ್ಲಿ ಹೇಳ್ತಾ ಇದ್ರು. ಅಂದರೆ ಕೇವಲ ಖಾಸಗಿ ಶಾಲೆಗಳಂದರೆ ಹಣವನ್ನು ಸ್ವೀಕಾರ ಮಾಡೋದು ಅಥವಾ ಶಿಕ್ಷಣವನ್ನು ವ್ಯಾಪಾರೀಕರಣ ಮಾಡ್ತಾರೆ ಅನ್ನುವ ಏ ಒಂದು ಪರಿಕಲ್ಪನೆ ಇದೆ, ಅದನ್ನು ಯಾವತ್ತೂ ಈ ಹೊಂಗಿರಣ ಶಾಲೆ ತುಳಿದು ಹಾಕಿದೆ ಅಂತ ಅನಿಸುತ್ತೆ. ಯಾಕಂದರೆ ನಾನು ಕೇಳಿದಾಗ ಡೊನೇಷನ್ ವಿಚಾರದಲ್ಲಿ ಸರ್ ಹೇಳಿದರು, ಇಲ್ಲ ಸರ್, ನಾವೆಲ್ಲ ರೀತಿಯ ಸಹಕಾರವನ್ನು ಪೋಷಕರ ಜೊತೆಗೆ ಹಂಚ್ಕೊಳ್ತೀವಿ ಅಂತ. ಆತ್ಮೀಯರೇ, ಒಂದು ಶಾಲೆಯನ್ನು ಕಟ್ಟಲಿಕ್ಕೆ ಕೇವಲ ಒಂದು ಆಡಳಿತ ಮಂಡಳಿಯಿಂದ ಸಾಧ್ಯತೆ ಆಗಲ್ಲ, ಕೇವಲ ಪೋಷಕರಿಂದಲೂ ಸಹ ಆಗಲ್ಲ, ಕೇವಲ ಮಕ್ಕಳಿಂದಲೂ ಸಹ ಆಗಲ್ಲ, ಕೇವಲ ಶಿಕ್ಷಕರಿಂದಲೂ ಸಹ ಆಗಲ್ಲ, ಕೇವಲ ದುಡ್ಡಿಂದಲೂ ಸಹ ಆಗಲ್ಲ, ಕೇವಲ ಪ್ರಯತ್ನದಿಂದಲೂ ಸಹ ಆಗಲ್ಲ. ಎಲ್ಲವನ್ನ ಒಟ್ಟುಗೂಡಿಸಿ, ಎಲ್ಲವನ್ನ ಒಗ್ಗಟ್ಟಿಸಿ, ಸಂಘಟಿಸಿ, ಎಲ್ಲ ವಿಚಾರಗಳು, ವಿನಿಮಯಗಳು, ಪ್ರಯತ್ನಗಳು, ಹಣ, ಇಲ್ಲಿರುವ ಸಮಯ ಎಲ್ಲವನ್ನ ಒಗ್ಗೂಡಿಸಿದಾಗ ನಮ್ಮ ಸಾಂಘಿಕ ಹೋರಾಟಕ್ಕೆ ಒಂದು ಪ್ರತಿಫಲ ಸಿಗುತ್ತಲ್ವಾ, ಆ ಪ್ರತಿಫಲವೇ ಈ ಶಾಲೆಯ ಯಶಸ್ಸು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಂದು ಶಾಲೆ ಅಂದರೆ education is not a marks, education is not a certificate. ಶಿಕ್ಷಣ ಅಂದರೆ ಅಂಕ ಅಲ್ಲ, ಶಿಕ್ಷಣ ಅಂದರೆ ಯಾವುದೋ ಒಂದು ಪ್ರಮಾಣ ಪತ್ರವೂ ಅಲ್ಲ. ಶಿಕ್ಷಣ ಅಂದರೆ ಮಗುವಿನ ಒಳಗಿನ ಕಲಿಕೆ ನಿರಂತರವಾಗಿ ಕಲಿಯೋಕ್ಕೆ ಆರಂಭ ಆಗುತ್ತಲ್ವಾ, ಆ ಮಗು ತಾನು ಕಲಿಯುವ ಸಂದರ್ಭದಲ್ಲಿ ಅನೇಕ ತಪ್ಪುಗಳನ್ನು ಮಾಡುತ್ತೆ, ಮತ್ತು ಅನೇಕ ತಪ್ಪುಗಳನ್ನು ತಿದ್ದಿಕೊಂಡು ಸರಿ ಮಾಡಿಕೊಳ್ಳುತ್ತೆ. ಅದರ ಆಚೆಗೆ ಮಗು ಏನೋ ಒಂದು ಕಲಿಯುತ್ತೆ, ಅದನ್ನೇ ನಾವು ಶಿಕ್ಷಣ ಅಂತ ಕರಿತೀವಿ. ಅದಕ್ಕೆ ನಾವೆಲ್ಲರೂ ಅದಕ್ಕೆ ಅಂಕಗಳ ಒಂದು ಮಾನದಂಡವನ್ನು ಇಟ್ಟುಬಿಟ್ಟು ಮಗುವಿನ ನಿಜವಾದ ಸೃಜನಶೀಲತೆಯನ್ನು ನಾವು ಅದಕ್ಕೆ ಅಡ್ಡಿಯುಂಟು ಮಾಡ್ತಿದ್ದೀವಿ ಅನ್ನೋದೇ ಆಧುನಿಕ ಶಿಕ್ಷಣದ ವಿಷಾದನೀಯ ವಿಚಾರ. ನನ್ನನ್ನು ಸೇರಿಕೊಂಡಂತೆ ನಾನಿವತ್ತು ನಮ್ಮ ಸಹೋದರಿಯರನ್ನ, ನಮ್ಮ ಸಹೋದರರನ್ನ ಕಂಡ್ರೆ ಭಾಳ ಖುಷಿ. ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ಬಿ ಎಡಲ್ಲಿ ರ್ಯಾಂಕ್ ಬಂದರೂ ಸಹ ನಾನು ಒಂದು ಖಾಸಗಿ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಹಾಗಾಗಿ ನನಗೆ ತುಂಬ ಹೆಮ್ಮೆ ಇದೆ. ಸಾವಿರದ ಇನ್ನೂರು ರೂಪಾಯಿಗೆ ನಾನು ಅವತ್ತು ಕೆಲಸ ಮಾಡ್ತಾ ಇದ್ದೆ. ಇವತ್ತು ನಾನು ಕೆ ಇ ಎಸ್ ಮಾಡಿ ಇವತ್ತು ತಾಲೂಕು ಹಂತದ ಅಧಿಕಾರಿಯಾಗೀನಿ. ಇವತ್ತು ನನಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳನೇ ಇದೆ. ಅಂದರೆ ನಿಮ್ಮೆಲ್ಲರಿಗೂ ಒಳ್ಳೆಯದಾಗುತ್ತೆ. ನೀವು ಈ ಸಂಸ್ಥೆಗೆ ಪ್ರಾಮಾಣಿಕವಾಗಿ ದುಡೀರಿ. ಈ ಸಂಸ್ಥೆಯನ್ನು ಅನ್ನ ಕೊಟ್ಟಿದೆ, ನೀವು ಆ ಸಂಸ್ಥೆಗೆ ವಾಪಸ್ ಅಕ್ಷರ ಕೊಡಿ. ಇಲ್ಲಿ ಕಲಿಯುವಂಥ ಮಕ್ಕಳು ಒಂದು ಒಳ್ಳೆ ರೀತಿಯ ಶಿಕ್ಷಣವನ್ನು ಪಡಿಬೇಕು. What type of the education will get it in the future ಅಂತ ನಾವೊಂದು ಪ್ರಶ್ನೆ ಹಾಕೊಂಡ್ರೆ, ಯಾವ ಥರದ ಎಜುಕೇಷನ್ನ ಪಡಿಬೇಕು, ಯಾವ ಥರದ ಎಜುಕೇಷನನ್ನು ಮಕ್ಳಿಗೆ ಕೊಡಬೇಕನ್ನಂತಹ ಗೊಂದಲದಲ್ಲಿ ಇವತ್ತು ಶಾಲೆಗಳು ಇದ್ದಾವೆ, ಪೋಷಕರು ಸಹ ಇದ್ದಾರೆ. ವ್ಯವಸ್ಥೆಗೆ ಇದು ಖಾಸಗಿ ಶಾಲೆ, ಅನುದಾನಿತ ಶಾಲೆ, ಸರ್ಕಾರಿ ಶಾಲೆ, ನಮಗೆ ಮೂರು ಸಹ ನಮಗೆ ಮಕ್ಕಳಿದ್ದ ಹಾಗೆ. ಅವನ ಮೂರನ್ನು ಸಹ ನಾವು ಒಂದೇ ಸಮಾನ ರೀತಿಯಲ್ಲಿ ನೋಡುವಂತಹ ಔದಾರ್ಯತೆಯನ್ನು ಬೆಳೆಸ್ಕೊಳ್ಬೇಕಾಗಿದೆ. ಯಾಕಂದರೆ ಶಿಕ್ಷಣವನ್ನು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಸಮವರ್ತ ಪಟ್ಟಿಯಲ್ಲಿಟ್ಟಿದ್ದಾವೆ. ಸೊ ಪ್ರೀತಿಯ ಪೋಷಕರೇ, ನಿಮ್ಮ ಮಕ್ಕಳನ್ನು ಡಾಕ್ಟ್ರು ಮಾಡ್ತೀನಿ, ಇಂಜಿನಿಯರ್ ಮಾಡ್ತೀನಿ, I A S ಮಾಡ್ತೀನಿ, ಕೆ ಎ ಎಸ್ ಮಾಡ್ತೀನಿ, ಸೈನ್ಸಿಸ್ಟ್ ಮಾಡ್ತೀನಿ ಅನ್ನೋದಕ್ಕಿಂತ ಮುಂಚೆ ನಿಮ್ಮ ಮಕ್ಕಳನ್ನು ಜ್ಞಾನಿಗಳನ್ನಾಗಿ ಮಾಡಿ, ನಿಮ್ಮ ಮಕ್ಕಳನ್ನು ವಿಚಾರವಂತರನ್ನಾಗಿ ಮಾಡಿ, ನಿಮ್ಮ ಮಕ್ಕಳನ್ನು ಗೌರವ ನೀಡುವಂತಹ ಮನಸ್ಥಿತಿ ಇರುವ ಶಿಕ್ಷಣದಲ್ಲಿ ಅವನಿರುವ ಹಾಗೆ ಮಾಡಿ. ವಯಸ್ಸಾದ ತಂದೆ ತಾಯಿಗಳನ್ನು ನೋಡಿಕೊಳ್ಳುವಂತಹ ಶಿಕ್ಷಣ ನಿಮ್ಮ ಮಗು ಕಲೀಲಿ ಅಂತ ನಿರೀಕ್ಷೆ ಮಾಡಿ. ಧರ್ಮ, ಜಾತಿ, ಸಮುದಾಯಗಳ ನಡುವೆ ದ್ವೇಷ ಹತ್ತಿ ಉರಿಯುವ ಈ ಸಂದರ್ಭದಲ್ಲಿ ಅವೆಲ್ಲವನ್ನ ನಂದಿಸಿ ಸರ್ವ ಸಮಾನತೆಯ ಸಾಮರಸ್ಯವ ಸಮಾಜವನ್ನ ನನ್ನ ಮಗ ಕಟ್ಟಬೇಕು ಅಂತ ಹೇಳಿ ತಾವೆಲ್ಲರೂ ದಯಮಾಡಿ ಯೋಚನೆ ಮಾಡಿ. ಇವತ್ತು ಮನುಷ್ಯ ಮನುಷ್ಯನೊಳಗಿನ ಅಂತಃಕರಣದ ದ್ವೇಷವನ್ನ ಗೆಲ್ಲುವಂತಹ ಶಿಕ್ಷಣವು ನಿನ್ನ ನಿಮ್ಮ ಮಕ್ಕಳಿಗೆ ಸಿಗಬೇಕಂತ ಯೋಚನೆ ಮಾಡಿ. ಮೌಲ್ಯವಿಲ್ಲದ ಶಿಕ್ಷಣ ನಮ್ಮ ಕಾಲ ಕೆಳಗಿರುವಂತಹ ಕಲ್ಲಿಗೆ ಸಮಾನ. ಅಂದರೆ ನಾನು ಕಲಿಯುವಂಥ ಶಿಕ್ಷಣದಲ್ಲಿ ಇವತ್ತು ಮೌಲ್ಯನೇ ಇಲ್ಲ ಅಂದರೆ, ವಿಚಾರಗಳೇ ಇಲ್ಲಂದರೆ, ನಾವು ಎಂತಹ ಪದವಿಗಳನ್ನು ಪಡೆದ್ರೂ ಸಹ ಅದು ನಿರರ್ಥಕ. ದಯಮಾಡಿ ನಿಮ್ಮ ಮಕ್ಕಳಿಗೆ, ಇವತ್ತು ನನಗೆ ಗೊತ್ತಿದೆ ಇಲ್ಲಿ ಕುಂತಿರುವವರೆಲ್ಲರೂ ಸಹ ಪೇಟೆಯಲ್ಲೇ ಹುಟ್ಟಿರ್ಬೋದು, ಆದರೆ ಇನ್ನೊಂದು ಜನ್ರೇಷನ್ ಹಿಂದಕ್ಕೆ ಹೋದರೆ ಅವರು ಪೇಟೆಯಲ್ಲಿ ಹುಟ್ಟಿರ್ಬೋದು. ಇನ್ನೊಂದು ಜನ್ರೇಷನ್ ಹಿಂದಕ್ಕೆ ಹೋದರೆ ನೀವು ಈ ಚಳ್ಳಕೆರೆ ತಾಲೂಕಿನ ಯಾವುದೋ ಹಳ್ಳಿಯ ಒಂದು ಕಡಲೆಕಾಯಿ, ಶೇಂಗಾಕಾಯಿ, ಸೂರ್ಯಕಾಂತಿ, ಹತ್ತಿ ಏನೋ ಕಿತ್ತು ಬೆಳೆದಂಥ ಒಂದು ರೈತ ಕುಟುಂಬಕ್ಕೆ ಮೂಲವಾಗಿ ಸೇರಿದಂತಹ ಎಂಬತ್ತು ಪರ್ಸೆಂಟ್ ಜನ ಇಲ್ಲಿದ್ದೀರಿ. ನೀವು ಕೆಲವು ವೃತ್ತಿಯಲ್ಲಿ ಬೇರೆ ಬೇರೆ ಪ್ರವೃತ್ತಿಯನ್ನು ಮಾಡ್ತಿರ್ಬೋದು, ಆದರೆ ನಿಮ್ಮ ಮಕ್ಕಳಿಗೆ ನಿಮ್ಮ ಮೂಲ ವ್ಯವಸ್ಥೆಯನ್ನು ಹೇಳ್ಕೊಡ್ಬೇಕು. ಇವತ್ತು ಇಲ್ಲಿ ನಾನು ನಿಂತ್ಕೊಂಡೊಬ್ಬ ನಾನೊಬ್ಬ ರೈತನ ಮಗ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ನಿಮ್ಮ ಮಕ್ಕಳು ಸಹ ನಿಮ್ಮ ಮೂಲ ಸನ್ನಿವೇಶಗಳನ್ನು ಸನ್ನಿವೇಶಗಳನ್ನು ಅರ್ಥ ಮಾಡಿಕೊಂಡು ಶಿಕ್ಷಣವನ್ನು ಪಡೆಯುವಂತಹ ವ್ಯವಸ್ಥೆಗೆ ನಿಮ್ಮ ಮಕ್ಕಳನ್ನು ನೀವು ಪ್ರೇರೇಪಿಸಬೇಕು, ಮಾರ್ಗದರ್ಶನ ಮಾಡಬೇಕು. ದಯಮಾಡಿ ಮಕ್ಕಳಿಗೆ ಮೊಬೈಲಿಂದ ದೂರ ಇಡಿ, ಮಕ್ಕಳಿಗೆ ಟಿ ವಿಗಳಿಂದ ದೂರ ಇಡಿ. ಶಿಕ್ಷಣ ಕಲಿಸ್ಬೇಕು, ಮಗು ಕಲಿಬೇಕು. ಮಗು ಜೀವನದಲ್ಲಿ ಏನಾಗ್ತಾನೋ ಗೊತ್ತಿಲ್ಲ, ಆದರೆ ಒಬ್ಬ ಒಳ್ಳೆಯ ಜ್ಞಾನವಂತ ಆಗಬೇಕು, ಒಬ್ಬ ಒಳ್ಳೆಯ ಅಬ್ದುಲ್ ಕಲಾಂ ಥರ, ಒಬ್ಬ ಒಳ್ಳೆಯ ಆ, ಒಬ್ಬ ಅಂತಃಕರಣ ಇರುವ ಮ ಒಬ್ಬ ವ್ಯಕ್ತಿ ಥರ ಅವನು ಆದರೆ ನಿಜವಾದ ಶ್ರೇಯಸ್ಸಾಗುತ್ತೆ. ಇವತ್ತು ಶಿಕ್ಷಣವು ಯಾವ ರೀತಿ ಇದೆ ಅಂದರೆ, ಇವತ್ತು ಯಾರೋ ನೋಡ್ತಿದ್ದೆ, ಸಾಫ್ಟ್ವೇರ್ ಇಂಜಿನಿಯರ್ ಒಬ್ಬ ಸುಸೈಡ್ ಮಾಡ್ಕೊಂಡ್ರು, ಅಲ್ಯಾರೋ ಒಬ್ಬ ರೈಲಿ ತಲೆ ಕೊಟ್ಟು ಸತ್ತ ಅಂತ. ನಾವು ಶಿಕ್ಷಣ ನಮ್ಮ ಮಕ್ಕಳನ್ನು ಆತ್ಮಹತ್ಯೆಯಿಂದ ರಕ್ಷಿಸುವಂಥ ಶಿಕ್ಷಣವ ನಮಗೆ ಬೇಕಾಗಿದೆ, ಹೌದಲ್ವಾ? ನೀವಿವತ್ತು ಯೋಚನೆ ಮಾಡಬೇಕಾಗಿದೆ ನಮ್ಮ ಶಿಕ್ಷಣ.